ಮ್ಯಾಕ್ಬೆತ್ ನ ಮೂರನೇ ಅಂಕದ ನಾಲ್ಕನೇ ದೃಶ್ಯದಲ್ಲಿ ಕತೆ ಪ್ರಮುಖ ತಿರುವನ್ನು ಪಡೆಯುತ್ತದೆ. ಈ ದೃಶ್ಯದಲ್ಲಿ ಮ್ಯಾಕ್ಬೆತ್ ತನ್ನ ಅರಮನೆಯಲ್ಲಿ ಒಂದು ಬೃಹತ್ ಔತಣಕೂಟವನ್ನು ಆಯೋಜಿಸುತ್ತಾನೆ. ಔತಣಕೂಟಕ್ಕೆ ಹಲವು ಪ್ರಮುಖ ಅತಿಥಿಗಳನ್ನು ಹಾಗೂ ಶ್ರೇಷ್ಠ ಜನರನ್ನು ಆಹ್ವಾನಿಸಲಾಗಿದೆ. ಇದರ ಮೂಲಕ, ಮ್ಯಾಕ್ಬೆತ್ ತನ್ನನ್ನು ಶಕ್ತಿಯುತ ಮತ್ತು ಸ್ಥಿರ ರಾಜನಂತೆ ತೋರಿಸಲು ಬಯಸುತ್ತಾನೆ. ಆದಾಗ್ಯೂ, ಅವನ ಮನಸ್ಸು ಒಳಗಿಂದ ಅಶಾಂತದಿಂದ ಕೂಡಿರುತ್ತದೆ ಮತ್ತು ಭಯದಿಂದ ತುಂಬಿರುತ್ತದೆ. ಬಂಕೊ ಮತ್ತು ಅವನ ಮಗ ಫ್ಲೀಯಾನ್ಸ್ ಅವನಿಗೆ ಹಾನಿಯುಂಟುಮಾಡಬಹುದು ಎಂಬ ಭಾವನೆಯಲ್ಲಿ ಅವನು ಇದ್ದಾನೆ, ಇದಕ್ಕೆ ಕಾರಣ, ಬಂಕೊನ ವಂಶದವರು ರಾಜರಾಗಬಹುದು ಎಂಬ ಜ್ಯೋತಿಷ್ಯದ ಭವಿಷ್ಯವಾಣಿ. ಈ ಭಯದಿಂದ ಬಂಕೊ ಮತ್ತು ಫ್ಲೀಯಾನ್ಸ್ ಅವರನ್ನು ಕೊಲ್ಲಲು ಹತ್ಯೆಗಾರರನ್ನು ಕಳುಹಿಸುತ್ತಾನೆ. ಔತಣಕೂಟದ ಮಧ್ಯದಲ್ಲಿ, ಒಬ್ಬ ಕೊಲೆಗಡುಗನು ಬಂದು ಮ್ಯಾಕ್ಬೆತ್ಗೆ ಬಂಕೊ ಸತ್ತಿದ್ದಾನೆ ಆದರೆ ಫ್ಲೀಯಾನ್ಸ್ ತಪ್ಪಿಸಿಕೊಂಡಿದ್ದಾನೆ ಎಂದು ಹೇಳುತ್ತಾನೆ. ಈ ಸುದ್ದಿಯನ್ನು ಕೇಳಿ ಮ್ಯಾಕ್ಬೆತ್ ಕಳವಳಗೊಳ್ಳುತ್ತಾನೆ. ಬಂಕೊ ಸತ್ತಿರುವುದರಿಂದ ಅವನಿಗೆ ಸ್ವಲ್ಪ ನೆಮ್ಮದಿಯಾದರೂ, ಫ್ಲೀಯಾನ್ಸ್ ಜೀವಂತವಾಗಿರುವುದು ಇನ್ನೂ ಅವನಿಗೆ ಭವಿಷ್ಯದಲ್ಲಿ ತೊಂದರೆದಾಯಕ ಎಂಬ ಭಯ ಉಂಟುಮಾಡುತ್ತದೆ, ಏಕೆಂದರೆ ಭವಿಷ್ಯವಾಣಿಯು ಇನ್ನೂ ನಿಜವಾಗುವಂತೆ ಕಂಡುಬರುತ್ತದೆ. ನಂತರ, ಭೋಜನದ ಕಡೆಗೆ ಮರಳಿದ ಮ್ಯಾಕ್ಬೆತ್ ತನ್ನ ಅತಿಥಿಗಳ ಜೊತೆ ಸಹಜವಾಗಿ ವರ್ತಿಸಲು ಪ್ರಯತ್ನಿಸುತ್ತಾನೆ. ಆದರೆ ಅಕಸ್ಮಾತ್, ಅವನು ಬಂಕೊನ ಪ್ರೇತವನ್ನು ತನ್ನ ಸೀಟಿನಲ್ಲಿ ಕುಳಿತಂತೆ ಕಾಣುತ್ತಾನೆ. ಈ ದೃಶ್ಯವು ಅವನಿಗೆ ತೀವ್ರವಾಗಿ ಭಯ ಹುಟ್ಟಿಸುತ್ತದೆ, ಮತ್ತು ಅವನು ತಾನು ತಾಳ್ಮೆಯನ್ನು ಕಳೆದುಕೊಂಡು ಭೂತದೊಂದಿಗೆ ಮಾತನಾಡಲು ಶುರುಮಾಡುತ್ತಾನೆ. ಭೋಜನದ ಇತರ ಅತಿಥಿಗಳಿಗೆ ಏನೂ ಕಾಣಿಸದ ಕಾರಣ, ಅವನ ಅತಿರೇಕದ ವರ್ತನೆ ಅವರನ್ನು ಬೆಚ್ಚಿಗೊಳಿಸುತ್ತದೆ. ಮ್ಯಾಕ್ಬೆತ್ನ ಮುಖದ ಮೇಲೆ ಅವನ ಭಯ ಮತ್ತು ಪಾಪದ ಭಾವನೆಗಳು ಸ್ಪಷ್ಟವಾಗಿ ತೋರುತ್ತವೆ. ಲೇಡಿ ಮ್ಯಾಕ್ಬೆತ್ ಈ ಪರಿಸ್ಥಿತಿಯನ್ನು ನಿಭಾಯಿಸಲು ಪ್ರಯತ್ನಿಸುತ್ತಾಳೆ. ಆಕೆ ಭೋಜನದ ಅತಿಥಿಗಳಿಗೆ ಮ್ಯಾಕ್ಬೆತ್ಗೆ ಈ ರೀತಿಯ "ತಾತ್ಕಾಲಿಕ ತೊಂದರೆ" ಇರುವುದನ್ನು ಹೇಳಿ ಅವರ ಗಮನವನ್ನು ಬೇರೆಡೆಗೆ ತಿರುಗಿಸಲು ಪ್ರಯತ್ನಿಸುತ್ತಾಳೆ. ಆದರೆ ಆಕೆ ಸುಳ್ಳು ಹೇಳುತ್ತಿರುವುದನ್ನು ಆಕೆ ಮಾತ್ರವೇ ತಿಳಿದುಕೊಳ್ಳುತ್ತಾಳೆ, ಏಕೆಂದರೆ ಮ್ಯಾಕ್ಬೆತ್ನ ಮಾನಸಿಕ ಸ್ಥಿತಿ ಹದಗೆಟ್ಟಿರುವುದು ಸ್ಪಷ್ಟವಾಗುತ್ತದೆ. ಅವನನ್ನು ತಡೆಯಲು ಮತ್ತು ಅತಿಥಿಗಳ ಸಮಾಧಾನವನ್ನು ಕಾಪಾಡಲು ಆಕೆ ಪ್ರಯತ್ನಿಸುತ್ತಾಳೆ, ಆದರೆ ಮ್ಯಾಕ್ಬೆತ್ ತನ್ನ ಪಾಪದ ಭಯದಿಂದ ಮುಕ್ತನಾಗಲು ಸಾಧ್ಯವಾಗುವುದಿಲ್ಲ. ಮ್ಯಾಕ್ಬೆತ್ ಬಂಕೊನ ಭೂತವನ್ನು ಪುನಃ ಪುನಃ ನೋಡುತ್ತಾ ಆತಂಕದಿಂದ ನಡುಗುತ್ತಾನೆ. ಅವನಿಗೆ ತನ್ನ ಅಪರಾಧಗಳು ಮತ್ತು ತಪ್ಪುಗಳು ಅವನನ್ನು ಹಿಂಬಾಲಿಸುತ್ತಿರುವಂತೆ ತೋರುತ್ತದೆ, ಮತ್ತು ಅವನ ಪಾಪದ ಭಾವನೆಗಳು ಈಗ ಅವನ ಮುಂದೆ ಭೂತದ ರೂಪದಲ್ಲಿ ದಪ್ಪವಾಗಿದೆ. ಪ್ರತಿ ಬಾರಿ ಈ ಭೂತವನ್ನು ನೋಡಿದಾಗ, ಅವನು ಭಯದಿಂದ ಮತ್ತು ಅಶಾಂತಿಯಿಂದ ಆವರಿಸಲ್ಪಡುತ್ತಾನೆ ಮತ್ತು ಪರಿಸ್ಥಿತಿಯನ್ನು ಹತೋಟಿಯಲ್ಲಿಡಲು ಸಾಧ್ಯವಾಗುವುದಿಲ್ಲ. ಅಂತಿಮವಾಗಿ, ಲೇಡಿ ಮ್ಯಾಕ್ಬೆತ್ ಭೋಜನಕೂಟವನ್ನು ಮುಗಿಸಬೇಕಾಗಿ ಬರುತ್ತದೆ ಮತ್ತು ಅತಿಥಿಗಳನ್ನು ತಕ್ಷಣವೇ ಹಿಂತಿರುಗಲು ಹೇಳುತ್ತಾಳೆ. ಔತಣದ ನಂತರ, ಮ್ಯಾಕ್ಬೆತ್ ಮತ್ತು ಲೇಡಿ ಮ್ಯಾಕ್ಬೆತ್ ನಡುವಿನ ಸಂಭಾಷಣೆಯಲ್ಲಿ, ಮ್ಯಾಕ್ಬೆತ್ ತನ್ನ ತಪ್ಪನ್ನು ಒಪ್ಪಿಕೊಳ್ಳುತ್ತಾನೆ. ಅವನು ಈಗ ತಾನು ಹಿಡಿದಿರುವ ಹಾದಿಯು ಇನ್ನೂ ಹೆಚ್ಚು ಹಿಂಸೆ ಮತ್ತು ಅಪರಾಧದತ್ತ ಮುನ್ನಡೆಯುವುದನ್ನು ಸಮರ್ಥಿಸುತ್ತದೆ.
ಅವನು ಹೇಳುತ್ತಾನೆ, ಈಗ ತನ್ನ ಶಕ್ತಿ ಕಾಪಾಡಲು ಮತ್ತಷ್ಟು ರಕ್ತ ಹರಿಸಬೇಕಾಗುತ್ತದೆ. ಈ ಮಾರ್ಗವು ಅವನನ್ನು ಭಯಾನಕ ಅಂತ್ಯಕ್ಕೆ ಕೊಂಡೊಯ್ಯಬಹುದೆಂಬ ಅರಿವೂ ಅವನಿಗಿದೆ. ಈ ದೃಶ್ಯವು ಮ್ಯಾಕ್ಬೆತ್ನ ಪಾತ್ರದ ಆಂತರಿಕ ಗುಣವೈಶಿಷ್ಟ್ಯಗಳನ್ನು ತೋರಿಸುತ್ತದೆ ಮತ್ತು ಅವನನ್ನು ತನ್ನ ಭಯ ಮತ್ತು ಪಾಪದ ಭಾವನೆಗಳು ಹೇಗೆ ಆಂತರಿಕ ಹೋರಾಟಕ್ಕೆ ಒಳಪಡಿಸುತ್ತವೆ ಎಂಬುದನ್ನು ಬಹಿರಂಗಪಡಿಸುತ್ತದೆ. ಬನ್ಕೊನ ಭೂತದ ಅವಿಭಾಜ್ಯ ಉಪಸ್ಥಿತಿ ಮ್ಯಾಕ್ಬೆತ್ನ ಅಪರಾಧ ಭಾವನೆಗೆ ಸಾರಿ ಹೋಗಿದ್ದು, ಅವನು ತನ್ನ ತಪ್ಪಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಔತಣಕೂಟವು, ಮ್ಯಾಕ್ಬೆತ್ ತನ್ನ ಶಕ್ತಿ ಮತ್ತು ಮಹತ್ವವನ್ನು ತೋರಿಸಲು ಹಮ್ಮಿಕೊಂಡಿದ್ದ ಒಂದು ಸಂದರ್ಭದಲ್ಲಿ, ಅವನ ಅಸುರಕ್ಷತೆ ಮತ್ತು ಭಯವನ್ನು ಬಹಿರಂಗಪಡಿಸುತ್ತದೆ. ಮಾರನೇ ದಿನ ಮಾಯಗಾರ್ತಿಯರನ್ನು ಕಾಣಲು ತೀರ್ಮಾನಿಸುತ್ತಾನೆ.